ನನ್ನ ಹೆಸರು ಕಾರ್ತಿಕ್ ಪೂಜಾರಿ ಅಂತ. ನಾನು ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ, ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸ್ತಿದ್ದೆ. ನನಗೆ ಅಂದರೆ ಆರು ತಿಂಗಳ ಹಿಂದೆ ಮಿಥುನ್ ರೈ ಅವರನ್ನು ಪಕ್ಷ ಪಕ್ಷ ಸಂಘಟನೆ ಮಾಡೋದಕ್ಕೆ ಉಚ್ಚಾಟನೆ ಮಾಡಿದರು. ಆದರೂ ಅವರಿಗೆ ಟಿಕೆಟ್ ನೀಡಿದ್ದರು. ಈಗ ಹಾಗಾಗಿ ನನಗೆ ಅವರ ಮೇಲೆ ಅಸ ಅಮಸ ಅಸಮಾಧಾನ ಆಗಿದೆ. ಮತ್ತು ನಮಗೆ ಅವರ ಬಗ್ಗೆ ಪುನೀತ್ ಕೆಲವರಿಗೆ ಅವರು ಅವರು ಗೂಂಡಾ ರೀತಿಯಲ್ಲಿ ವರ್ತಿಸುತ್ತಿದ್ದರು. ಪುನೀತರ ಪುನೀತ್ ಅವರಿಗೆ ಹೊಡೆದರು, ಲುಕ್ಮಾನ್ ಅವರಿಗೆ ಅವರ ಪಕ್ಷದಲ್ಲಿ ಯಾರು ಮೇಲೆ ಬಂದರೂ ಅವರು ಹೊಡೆಯುವುದು, ಮತ್ತು ಅವರ ಪಕ್ಷದ ಹತ್ತಿರ ಸೇರಿಸ್ತಿಲ್ಲ. ಮತ್ತು ಅವರು ನಮ್ಮಂಥ ಪಾಪದವರಿಗೆ ಅವರು ಯಾವ ರೀತಿ ಅವರ ಆಪ್ತರನ್ನು ಬಿಟ್ಟು ನಮ್ಮಂಥ ಪಾಪದವರಿಗೆ ಯಾವ ರೀತಿ ಅವರು ಸಹಕರಿಸಲಿಲ್ಲ ಯಾವುದರ ವಿಷಯದಲ್ಲಿ ಕೂಡ. ಮತ್ತು ಜನಾರ್ದನ ಪೂಜಾರಿ ಅವರು ಜನಾರ್ದನ ಪೂಜಾರಿ ಅವರು ಯಾವುದೇ ಒಂದು ಎರಡು ವರ್ಷದ ಹಿಂದೆ ಜನಾರ್ದನ ಪೂಜಾರಿ ಅವರು ಕೆಲವು ಹೇಳಿಕೆ ನೀಡಿದಾಗ ಅದನ್ನು ಲಘುವಾಗಿ ಮಾತಾಡುತ್ತಿದ್ದರು, ಲಘುವಾಗಿ ಸ್ವೀಕರಿಸುತ್ತಿದ್ದರು. ಮಿಥುನ್ ರೈ ಅವರು ಅಧಿಕಾರದಲ್ಲಿ ಇರುವಾಗ ಅವರ ಆಪ್ತರನ್ನು ಬಿಟ್ಟು ನಮ್ಮಂಥ ಬಡ ಯುವಕರನ್ನು ಯಾವತ್ತೂ ಅವರು ಇದು ಸಹಕರಿಸಿಲ್ಲ ಯಾವುದಕ್ಕೋಸ್ಕರ. ಅವರಾಗೆ ಪಾಪದ ನಮ್ಮಂಥ ಯುವಕರು ಒಂದು ಲುಕ್ಮಾನ್ ಅವರಿಗೆ ಹೊಡೆದದ್ದುಂಟು. ಅವರ ಬಗ್ಗೆ ಮಿಥುನ್ ರೈ ಅವರ ಬಗ್ಗೆ ಕೆಲವು ಪಾಂಡೇಶ್ವರದಲ್ಲಿ ಕಂಪ್ಲೇಂಟ್ ಉಂಟು, ಕೇಸ್ ಎಲ್ಲ ಉಂಟಂತೆ. ಆದರೂ ಇಲ್ಲಿ ನಮ್ಮಂಥ ಲುಕ್ಮಾನ್ ಪುನೀತ್ ಅವರಿಗೆ ಹೊಡೆದಿದ್ದಾರೆ. ಕಾಂಗ್ರೆಸ್ ಪಕ್ಷ ರಾಜೀನಾಮೆ ಕೊಟ್ಟಿದ್ದೇನೆ ಆಲ್ರೆಡಿ. ಈಗ ನನ್ನ ಮುಂದಿನ ಸಿಚುವೇಶನ್ ನೋಡಬೇಕು ಏನಂತ. ಬಿ ಜೆ ಪಿಗೆ ಹೋಗುವ ಚಾನ್ಸಸ್ ಸಹ ಇದೆ, ಹೇಳಲಿಕ್ಕಾಗಲ್ಲ. ಮೋದಿಗೆ ಮೋದಿಯವರೊಂದು ಅವರ ಅವರ ಒಳ್ಳೆಯ ದೇಶ, ನಮ್ಮ ದೇಶವನ್ನು ಎಲ್ಲ ನಮ್ಮ ದೇಶದ ಎಲ್ಲ ಒಳ್ಳೆಯ ರೀತಿ ಕೆಲಸ ಮಾಡಿದವರು ಮೋದಿಯವರು. ಒಳ್ಳೆಯ ರೀತಿ ಅವರ ಒಂದು ದೇಶ ಎದ್ದು ನಿಂತದೇ ಮೋದಿಯಿಂದಾಗಿ ಹೇಳ್ಬೋದು. ಬೇರೆ ಸದಸ್ಯ ನನ್ನೊಟ್ಟಿಗೆ ಕೆಲವು ಕೆಲವು ಯೂತ್ ಕಾಂಗ್ರೆಸ್ ಕಾರ್ಯದರ್ಶಿ ಸದಸ್ಯರಿದ್ದಾರೆ, ಅವರು ರಾಜೀನಾಮೆ ಕೊಡುವಾಗಿ ಹೇಳಿದರು, ಅವರು ಸಹ ಕೊಡ್ತಾರೆ, ನನ್ನೊಟ್ಟಿಗೆ ಬರ್ತಾರೆ. ಕಾಂಗ್ರೆಸ್ ಅದೇ ನನಗೆ ಮಿಥುನ್ ರೈ ಅವರದ್ದು ಅವರಿಗೆ ಸೀಟು ಕೊಟ್ಟದ್ದು, ಮತ್ತು ಜನಾರ್ದನ ಪೂಜಾರಿ ಅವರಿಗೆ ಅವಹೇಳನಕಾರಿ ಆಗಿ ಮಾತಾಡಿದ್ದು, ಮತ್ತು ಅವರಿಗೆ ಈಗ ಅವರ ಕಾಲು ಹಿಡೀಲಿಕ್ಕೆ ಅವರು ಹೋಗ್ತಿದ್ದಾರೆ ಜನಾರ್ದನ ಪೂಜಾರಿ ಅವರು. ಯಾವ ರೀತಿ ಈಗ ಜನಾರ್ದನ ಪೂಜಾರಿ ಅವರು ಈಗ ಮಿಥುನ್ ಆ ಅಂತ ಗುಂಡಗಿರಿ ಗುಂಡ ಮಿಥುನ್ ಅವರಿಗೆ ಸೋತ್ರೆ ದೇವಸ್ಥಾನಕ್ಕೆ ಹೋಗಲ್ಲ ಅಂತ ಹೇಳಿದರು. ಅದು ಅದನ್ನು ಆ ಹೇಳಿಕೆಯನ್ನು ಜನಾರ್ದನ ಪೂಜಾರಿ ಹಿಂದೆ ತಗೊಳ್ಬೇಕಾಗುತ್ತೆ. ಏಕೆಂದರೆ ನಾನು ಅವರ ಹತ್ರ ಬೇಡಿಕೊಳ್ಳುತ್ತೇನೆ ಹಿಂದೆ ತಗೊಳ್ಬೇಕಾಗಿ. ಅಂದರೆ ಅವರು ಏಕೆಂದರೆ ಅವರು ಎಪ್ಪತ್ತು ವರ್ಷದಿಂದ ಈ ಬಿಲ್ಲವ ಸಮಾಜದ ಒಂದು ಕುದ್ರೋಳಿ ದೇವಸ್ಥಾನ ಅಂತ ಬಿಲ್ಲವ ಸಮಾಜ ಒಂದು ಎತ್ತಿ ಕಾಣಲಿಕ್ಕೆ ಅದು ಕುದ್ರೋಳಿ ದೇವಸ್ಥಾನ ಒಂದು ಇತ್ತು. ಅದರ ಅಷ್ಟು ಎಪ್ಪತ್ತು ವರ್ಷದಿಂದ ಅವರು ಆ ದೇವಸ್ಥಾನಕ್ಕೆ ಹೋಗ್ತಾ ಇರುವವರು ಈಗ ಇವನಿಗೋಸ್ಕರ ಅಲ್ಲಿಗೆ ಹೋಗಲ್ಲ ಅಂತ ಹೇಳಿದ್ದಕ್ಕೆ ಅದು ನಮಗೆ ಬೇಸರ, ತುಂಬ ಬೇಸರ ಆಗಿತ್ತು. ಅದನ್ನು ಹಿಂದೆ ಯಾವ ಹಿಂದೆ ತಗೊಳ್ಬೇಕಾಗಿ ನಾನು ಅವರ ಹತ್ರ ವಿನಂತಿ ಕೇಳಿ.